ಹಾಯ್ ವೀಕ್ಷಕರೇ, ತಮ್ಮೆಲ್ಲರಿಗೂ ನಮಸ್ಕಾರ. ಮಂಡ್ಯದಲ್ಲಿ ಮಂಡ್ಯದ ವಿ ಸಿ ಫಾರಂನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಕೃಷಿ ಮೇಳದ ವಿಡಿಯೋ ಇದು ಹಾಕ್ತಾ ಇದ್ದೀನಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಟ್ಟು, ಕಮೆಂಟ್ ಮಾಡಿ, ಶೇರ್ ಮಾಡಿದ್ರೆ ನಮಗೆ ಮತ್ತಷ್ಟು ವಿಡಿಯೋಗಳು ಉತ್ತಮ ರೀತಿಯಲ್ಲಿ ಮಾಡಿ ಹಾಕೋಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಫ್ರೀ ಆಗಿರ್ತದೆ, ಯಾವುದೇ ರೀತಿ ಚಾರ್ಜ್ ಇರೋದಿಲ್ಲ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಕೃಷಿ ಮೇಳದ ವಿಡಿಯೋ ನೋಡೋಣ. ಹಾಯ್ ವೀಕ್ಷಕರೇ, ಮಂಡ್ಯ ಶಿವಳ್ಳಿ ಪಕ್ಕ ವಿ ಸಿ ಫಾರಂನಲ್ಲಿ ಕೃಷಿ ಮೇಳ ನಡೀತಾ ಇದೆ. ಆ ಕೃಷಿ ಮೇಳದ ವಿಡಿಯೋ ನೋಡೋಣ ಬನ್ನಿ. ಈ ಕೃಷಿ ಮೇಳ ನಡೀತಾ ಇರೋದು ವಿ ಸಿ ಫಾರಂ.
Hello guys. I am
Hi hi hi. ಯಾವ ಸ್ಕೂಲ್ನವರ?
J S S Public School, Chikmandya.
Thank you.
J S S.
Okay.
ಟಿವಿಯರ
ಹಾ,
ಕರಿ ಕರಿ ಮಣ್ಣೂರು ಕರಿ ಕೋಳಿ.
ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಘಟಕ ನೋಡಿ ವೀಕ್ಷಕರ.
ಹಾ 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 ಹ್ಮ್
ಬೋನ್ ಮಾಡಿ ಬೋನಲ್ಲೇ ಸಾಕಾಣಿಕೆ ಮಾಡಿದ್ದಾರೆ, ನೀವು ಮಾಡ್ಬೋದು.
ಹಾ ಬೋನಲ್ಲಿಲ್ಲ ಈ ತರ.
ಹಾ ನೋಡಿ, ಯಾವ್ದೋ ಗಿರಿರಾಜ ಕೋಳಿ ಇರ್ಬೇಕು ಇದು.
ಹಾ ಗಿರಿರಾಜ ಬೋನಲ್ಲಿ ಸಾಕೋದು. ಕುರಿ ಮರಿ ಬೋನಲ್ಲಿ ಸಾಕೋದು. ನಮ್ಮೊಂದು ಸ್ವಲ್ಪ ಇದೆ.
ಆ ಯಾವ ಅಣ್ಣ?
ನಮ್ಮ ಯಾಪಸಂದ್ರ.
ಆ ಇದ ಕೃಷಿ ಬಗ್ಗೆ ಏನಾರ ಗೊತ್ತಾ ನಿಮ್ಗ?
ಕೃಷಿ ಬಗ್ಗೆ
ಹಾ, ರೈತರ?
ರೈತ ರೈತ
ಏನ್ ಬೆಟ್ಸ್ ಮಾಡ್ತೀರಾ ನೀವು?
ನಾವು ಭತ್ತ, ಕಬ್ಬು, ಉಪ್ಪುನೇರ್ಲು ಬೆಳಿತೀವಿ.
ಹಾ ಹಾ ಏ ಪರವಾಗಿಲ್ವಾ? ನೀವು ಬೆಳೆ ಬೆಳೆ ಮಾಡೋದ್ರಲ್ಲಿ ಏನಾರು ಲಾಸ್ ಇದೆಯಾ ಇಲ್ಲ?
ಎಲ್ಲ ಬೆಳೆಗಿಂತ ಉಪ್ಪುನೇರ್ಲು ಒಂದ್ ಸ್ವಲ್ಪ ಪರವಾಗಿಲ್ಲ.
ಪರವಾಗಿಲ್ಲ.
ಉಪ್ಪುನೇರ್ಲು
ಆ ಕಬ್ಬು, ಭತ್ತ, ರಾಗಿ.
ಕಬ್ಬು ಭತ್ತ ಅವೆಲ್ಲ ಖರ್ಚು ಜಾಸ್ತಿ, ಏ ಅದಕ್ಕೆಲ್ಲ ಉತ್ತಮ ಉಪ್ಪುನೇರ್ಲು.
ಹಾ, ಈಗ ಹೊಸ ತರ ಮಿಶ್ರ ಬೆಳೆಗಳು ಬಂದದಲ್ಲ, ಆ ತರ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗಲ್ವಾ? ಯಾಕೆ ಆ ತರ ಪ್ರಯತ್ನ ಮಾಡ್ತಾ ಇಲ್ಲ ನೀವು?
ಅದೇ ಮಾಡಿದ್ರೆ ಒಳ್ಳೇದು.
ಹಾ, ಮಾಡ್ತಾ ಇಲ್ಲ ಒಟ್ನಲ್ಲಿ.
ಹಾ ಹ್ಮ್ ಮಾಡ್ತಾರೆ.
ಮಾಡ್ಬೇಕು.
ಹ್ಮ್
ಈಗೆಲ್ಲ ಅದನ್ನ ತಾನೇ ಇಲ್ಲೆಲ್ಲ ತೋರ್ಸೋದು ನಿಮ್ಗೆ.
ಹೌದು, ಹತ್ತು ವರ್ಷ ನಾನು ಪ್ರತಿ ವರ್ಷ ಪ್ರತಿ ವರ್ಷನೂ ಇಲ್ಲಿ ಬಂದು ನಾನು ನೋಡ್ತೀನಿ.
ಹಾ, ಅದನ್ನೆಲ್ಲ ಪ್ರಯ ಹಾ, ಬೇರೆ ಏನು ಜಾನುವಾರುಗಳು ಏನ್ ಸಾಕಿದ್ದೀರಿ? ಉಪಕಸಬು ಏನ್ ಮಾಡ್ತಾ ಇದ್ದೀರಿ?
ನಾವು ಮಾಡ್ತಾ ಇದ್ವಿ
ಆ ಕುರಿ, ಆಡು, ಕುರಿ, ಕೋಳಿ ಏನು ಮಾಡ್ತಾ ಸಾಕ್ತಾ ಇಲ್ವಾ?
ಕೋಳಿ,
ಸಾಕಾಣಿಕೆ ಮಾಡಲ್ವಾ?
ಆಡು, ಕುರಿ ಎಲ್ಲ ಸಾಕ್ತಾ ಇದ್ದೀವಿ.
ಹಾ,
ಈಗ ಮೀನು ಬಿಟ್ಟಿದ್ದೀನಿ ಈ ಸರಿ.
ಮೀನ್ ಮೀನ್ ಸಾಕಿದ್ದೀರಾ? ಹೌದಾ? ಎಷ್ಟು ಬಿಟ್ಟಿದ್ದೀರಾ?
ಒಂದ್ ಮೂರ್ ಸಾವಿರ ಬಿಟ್ಟಿದ್ದೀನಿ, ಒಂದ್ ಗುಂಡಿ ಮಾಡ್ಕೊಂಡು.
ಹಾ, ಎಷ್ಟು ಎಷ್ಟೇ ಇದ್ರಲ್ಲಿ ಮಾಡಿದಿರಿ ಗುಂಟಿನ ಅದ?
ಗುಂಡಿ ಒಂದು ಮೂವತ್ತು ಗುಂಟೆ ಎಲ್ಲ ಇದೆ. ಅದರಿಂದ ನೀರು ಉಪಯೋಗ ಪಡ್ಕತ್ತೀವಿ.
ಹಾ,
ಆ ಮೀನು ಸಾಕಣೆ ಈಗ ಒಂದ್ ಐದ್ ತಿಂಗಳು ಆಯ್ತು ಬಿಟ್ಟು.
ಸಾಕಾಣಿಕೆ ಮಾಡ್ತಾ ಇದ್ದೀರಿ. ಹಾ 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 ಹಾ,
ತೊಪ್ಪೆ, ಕ್ಯಾಸ ಹುಟ್ಟು, ಸೊಪ್ಪು, ಅದು ಇದು ಪರವಾಗಿಲ್ಲ.
ಪರವಾಗಿಲ್ಲ. ಇದೇ ಫಸ್ಟ್ ಟೈಮಾ ಇಲ್ಲ?
ಇದೇ ಫಸ್ಟ್ ಇಲ್ಲ, ಮೊದ್ಲಿಂದ ಬಿಡ್ತಿದ್ದ, ಜಾಸ್ತಿ ಇದ್ದಿಲ್ಲ.
ಹಾ, ಏನಾರ ಲಾಭ ಇದೆಯಾ ಅದ್ರಲ್ಲಿ ಒಂದ್ ಸ್ವಲ್ಪ ಏನಾರು?
ಈಗ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್. ಪರವಾಗಿಲ್ಲ, ಮಾಡಿದ್ರೆ ಪರವಾಗಿಲ್ಲ.
ಹಾ ಹಾ, ಉಪಕಸಬಾಗಿ ಅದ್ ಮಾಡ್ತಾ ಇದ್ದೀರಿ.
ಹ್ಮ್
ಆ ಹೈನುಗಾರಿಕೆ ಎಲ್ಲ ಮಾಡ್ತೀರಾ? ಹಸು ಎಲ್ಲ ಸಾಕಿ?
ಹಾಂ ಸರ್
ಹೌದಾ? Thank.
ಆಯ್ತು.
ಮೊಬೈಲ್ ಆಯ್ತಾ?
ಮೊಬೈಲ್ ಹಾಂ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬರ್ತದೆ ವಿಡಿಯೋ.
ಬಿಟ್ಟಿದೆ ಅಲ್ವಾ, ಇಲ್ಲಿ ಒಂದ್ ಕಾಯಿ ಬಿಟ್ಟಿದೆ ಅಲ್ವಾ, ಇದು ಸ್ಕ್ವಾಶ್ ಅಂತ ಇಂಗ್ಲಿಷ್ ಅಲ್ಲಿ ಕರಿತೀವಿ. ಇದು ವಿದೇಶಿ ಕುಂಬಳ. ಇದೇನಪ್ಪಾ ಅಂತಂದ್ರೆ ಎಸ್ಪೆಷಲಿ ಜೀರೋ ಕ್ಯಾಲೋರಿ, ಇದ್ರಲ್ಲಿ ಜಾಸ್ತಿ ಫ್ಯಾಟ್ ಕಂಟೆಂಟ್ ಅಥವಾ ಇದು ಇರೋದಿಲ್ಲ, ಜೀರೋ ಕ್ಯಾಲೋರಿ ಇರೋದ್ರಿಂದ ಆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಬಳಕೆಯಲ್ಲಿ ಇರುವಂತದ್ದು. ಇಲ್ಲಿ ಕೂಡ ನಿಮಗೆ ಇಲ್ಲಿ ಹಾಕಿದೀವಲ್ವಾ, ಇದು ಯಾವ ಕಲರ್ ಇದೆ? ಇದು ಎಲ್ಲೋ ಅಂದ್ರೆ ಅಟ್ರಾಕ್ಟ್ ಅಲ್ವಾ, ತುಂಬಾ ಬೇಗ. ಎಲ್ಲ ಇನ್ಸೆಕ್ಟ್ ಕಾಣ್ತಿದ್ಯಾ ನಿಮ್ಗೆ? ಒಂದೊಂದು ಈ ಇದ್ರ ಮೇಲೆ ರಸ ಹೀರೋ ಕೀಟಗಳನ್ನ ನೋಡಿರ್ತೀರಾ ನೀವು, ಸಕ್ಕಿಂಗ್ ಪೆಸ್ಟ್ ಅಂತ ಕರಿತೀವಿ ನಾವು. ಅದೇನ್ ಮಾಡುತ್ತೆ ಅಂತಂದ್ರೆ ಇರೋ ಬರೋ ರಸ ಎಲ್ಲ ಹೀರ್ಕೊಬಿಡುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ ಎಲೆಗಳು ಒಣಗಕ್ ಸ್ಟಾರ್ಟ್ ಆಗುತ್ತೆ. ರಸ ಹೀರೋ ಕೀಟಕ್ಕೆ ಮತ್ತೆ ಕೆಮಿಕಲ್ ಸ್ಪ್ರೇ ಮಾಡಬಾರ್ದು ಅಂತಂದ್ರೆ ಇಲ್ಲಿ ಇದೆ ಅಲ್ವಾ ಹಳದಿ ಮತ್ತೆ ಅಲ್ಲಿ ನೀಲಿ ಕಾಣ್ತಿದ್ಯಾ ಲಾಸ್ಟಿಗೆ, ಇದು ಏನ್ ಮಾಡುತ್ತೆ ಅಂದ್ರೆ ಹಳದಿ ಮತ್ತು ನೀಲಿ ಅಂಟು ಬಲೆ, ಇಲ್ಲಿ ಅಂಟಿದೆ, ಇದು ಜಸ್ಟ್ ಒಂದ್ ಅಂಟಿರುತ್ತೆ. ಅದನ್ನ ಇಲ್ಲಿ ಮನೆಯಲ್ಲೂ ಕೂಡ ಮಾಡ್ಕೋಬಹುದು. ಒಂದು ಶೀಟಿಗೆ ಎಣ್ಣೆ ತಗೊಂಡ್ ಅಂಟಿಸ್ಬಿಟ್ಟು ಜಸ್ಟ್ ಈ ತರ ಕಟ್ಟಿದ್ರೆ ಸಕ್ಕಿಂಗ್ ಪೆಸ್ಟ್ ಏನಿರುತ್ತೆ ಅದಕ್ಕೆ ಅಟ್ಯಾಕ್ ಆದ್ರೆ ಇದನ್ನ ಬೀಳಕ್ಕೆ ಇದು ಏನಂತಾರೆ ವಾಪಸ್ ತಪ್ಪಿಸ್ಕೊಂಡ್ ಹೋಗಕ್ಕೆ ಆಗಲ್ಲ. ಹಾಗಾಗಿ ಈ ಅಂಟುಗಲೆ ಬಲೆಗಳ ಮೂಲಕ ಕೂಡ ನಾವು ಇನ್ಸೆಕ್ಟ್ ನ ಹತೋಟಿ ಮಾಡ್ಬೋದು. ಆ ಕಡೆ ಇದೆ ಅಲ್ವಾ ಅದು ಕ್ಯಾಬೇಜ್, ಎಸ್ಪೆಷಲಿ ಕ್ಯಾಬೇಜ್ ಅಲ್ಲಿ ಕ್ಯಾಬೇಜ್ ಡೈಮಂಡ್ ಬ್ಲಾಕ್ ಮಾತ್ ಅಂತ ಕರಿತೀವಿ. ಅದನ್ನೆಲ್ಲ ಕಂಟ್ರೋಲ್ ಮಾಡಕ್ಕೆ ನಾವು ಅಂಟು ಬಲೆನ ಹಾಕಿದೀವಿ. ಸರ್ ತಗೋ.
ನೋಡಿ ವೀಕ್ಷಕರೇ, ಡ್ರ್ಯಾಗನ್ ಫ್ರೂಟ್ ಡ್ರ್ಯಾಗನ್ ಫ್ರೂಟ್ ಬಳ್ಳಿ ಈಗ
ನೀವು ಒಟ್ಟಿಗೆನೆ ಬಂದ್ರಾ?
ಹಿಂಗ್ ಬನ್ನಿ, ಹಿಂಗ್ ಬನ್ನಿ, ಹಿಂಗ್ ಬನ್ನಿ.
ನಿಮ್ಮ ಹೆಸರು?
ಪ್ರೇಮ್ ಕುಮಾರ್ ಅಂತ. ಇದು ಎಷ್ಟು ದಿವಸ ನಡೀತದೆ? ಎರಡು ದಿವಸನಾ? ಮೂರು ದಿವಸ?
ಯಾವ?
ನಮ್ಮ ಮಂಡ್ಯ. ಹಿಂಗೇನ ಬರೀದಾ?
ಹಾ, ಹಂಗೆ. Thanks.
ಹಾಯ್ ವೀಕ್ಷಕರೇ, ತಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಶೇರ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಇದೇ ಕೃಷಿ ಮೇಳದ ಮುಂದುವರೆದ ಭಾಗ ಮತ್ತೊಂದು ವಿಡಿಯೋದಲ್ಲಿ. ಧನ್ಯವಾದಗಳು. ವಿಡಿಯೋ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್, ಧನ್ಯವಾದಗಳು.